ಹರಿ ಓಂ. ಇವತ್ತಿನ ವಿಡಿಯೋದಲ್ಲಿ ಮಿರರ್ ಇಟ್ಟು ಒಂದು ಸಿಂಪಲ್ ವರ್ಕ್ ನೋಡೋಣ. ಮೆಟೀರಿಯಲ್ ಸ್ಕ್ರೀನಲ್ಲಿ ಬರ್ತಾ ಇದೆ, ನೋಡ್ಕೊಳ್ಳಿ. ಇದು three M M bead. Okay, ಈಗ ಮಿರರ್ ಸುತ್ತಲೂ ನಾವು ಶುಗರ್ ಬೀಡಿಟ್ಟು ಫುಲ್ ರೌಂಡ್ ಒಂದು ಹಾಕ್ಕೊಳ್ಳುವ. ತುಂಬ ಈಸಿ ಕೂಡ, ಬಟ್ ಸಿಂಪಲ್, ತುಂಬ ಸಿಂಪಲಲ್ಲಿ ಕಂಪ್ಲೀಟ್ ಮಾಡ್ಬೋದು. ಮೆಟೀರಿಯಲ್ ಏನು ಜಾಸ್ತಿ ಬೇಕಂತಿಲ್ಲ ಇದಕ್ಕೆ. ನೋಡಿ, ಈಗ ಕಂಪ್ಲೀಟ್ ಆಗಲಿಕ್ಕಾಯಿತು. ಲಾಕ್ ಮಾಡ್ಕೊಳ್ತೇನೆ. ಈಗ ಸಿಲ್ಕ್ ಥ್ರೆಡ್ ಡಬಲ್ ಥ್ರೆಡ್ ಹಾಕ್ಕೊಂಡಿದ್ದೇನೆ ಸೇಮ್ ಕಲರಲ್ಲಿ. ಅದರಲ್ಲಿ ಚೈನ್ ಕೊಡ್ತಾ ಇದ್ದೇನೆ. ಚೈನ್ ಕೂಡ ನಾವು ಡಬಲ್ ಲೈನ್ ಕೊಡ್ತೇನೆ, ಅಂದರೆ ಸ್ವಲ್ಪ ದಪ್ಪ ಕಾಣ್ತದೆ. ನೋಡಿ, ಈ ಥರ ಡಬಲ್ ಲೈನ್ ಕೊಡಬೇಕು. ನೋಡಿ, ಇಲ್ಲಿ ಎಂಡ್ ಆಗುವಾಗ ಲಾಕ್ ಮಾಡಬೇಕಂತಿಲ್ಲ, ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಆದರೆ ಥ್ರೆಡ್ ಕಟ್ಟಾಗದೆ ನಾವು ಮಾಡಬೇಕಾಗ್ತದೆ. ನಿಮಗೆ ಕಾನ್ಫಿಡೆಂಟ್ ಇದ್ದರೆ ಲಾಕ್ ಮಾಡದೆ ಕಂಟಿನ್ಯೂ ಮಾಡ್ತಾ ಹೋಗಿ, ಇಲ್ಲದಿದ್ದರೆ ಪ್ರತಿ ಸಲ ಸಲ ನೀವು ಎಂಡ್ ಮಾಡುವಾಗ ಕೂಡ ಲಾಕ್ ಮಾಡಿಕೊಂಡು ಮಾಡಬೇಕಾಗ್ತದೆ. ಈಗ ಕಂಪ್ಲೀಟ್ ಆಯಿತು ಎಲ್ಲ. ನೋಡಿ, ನಾವು ಡ್ರಾಯಿಂಗ್ ಮಾಡಿದ್ದೇವಲ್ಲ, ಅದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಕಂಪ್ಲೀಟ್ ಮಾಡಿದ್ದೆ. ಈಗ ಅದೇನು ತ್ರೀ ಎಮ್ ಎಮ್ ಬೀಡ್ ಇಟ್ಟಿದ್ವಲ್ಲ, ಅದನ್ನು ಎಲ್ಲ ತುದಿಯಲ್ಲೂ ಕೂಡ ಕೊಡ್ತಾ ಇದ್ದೇನೆ. ಈ ಡಿಸೈನನ್ನು ನೀವು ಪ್ಲೈನ್ ಟಾಪ್ಸ್ ಇರ್ತದೆ ಅಲ್ವಾ, ಅದಕ್ಕೆ ಸ್ಯಾರಿಗಳು ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದೊಂದು ಬೀಡಿಟ್ಟು ಲಾಕ್ ಮಾಡಬೇಕು. ಕೆಲವೊಬ್ಬರಿಗೆ ಈ ಥರ ಲಾಕ್ ಸ್ವಲ್ಪ ಕಷ್ಟ ಆಗ್ಬೋದು, ಹಾಗಿರೋರು ನಾನೀಗ ತೋರಿಸ್ತೇನೆ ನೋಡಿ. ಈ ಥರ ಕೂಡ ನೀವು ಲಾಕ್ ಮಾಡ್ಬೋದು, ಸ್ವಲ್ಪ ಈಸಿ ಇದು. ನೋಡಿ, ಹೀಗೆ ನೋಡಿ, ಸರಿಯಾಗಿ ನೋಡಿ ಅಷ್ಟೇ. ನೀಡಲ್ ಹೆಲ್ಪಿಂದ ಹಾಗೆ ಬೀಡ್ ಒಳಗೆ ಹಾಕಿದರೆ ಲಾಕ್ ಆಗ್ತದೆ. ಓಕೆ, ಎಲ್ಲ ಕಂಪ್ಲೀಟ್ ಆಯಿತು. ಫೈನಲ್ ಲುಕ್ ಹೇಗೆ ಬಂದಿದೆ ನೋಡಿ. ನೋಡಿ, ಈ ಥರ ಇರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಮಾಡ್ಕೊಳ್ಳಿ. Thank you for watching.